ನಮಸ್ಕಾರ, ನಟರಾಜ್ ಶರ್ಮಾ, ಕರ್ನಾಟಕ ರಾಜ್ಯ ಸಾರಿಗೆ ಸಂಘಟನೆಗಳ ಒಕ್ಕೂಟ. ಸಾರಿಗೆ ಉದ್ಯಮದ ಹಲವು ದಶಕಗಳ ಬೇಡಿಕೆಯನ್ನು ಈಡೇರಿಸುವಲ್ಲಿ ಮಾನ್ಯ ಸಾರಿಗೆ ಸಚಿವರಾದಂಥ ರಾಮಲಿಂಗಾರೆಡ್ಡಿಯವರು ಯಶಸ್ವಿಯಾಗಿದ್ದಾರೆ ಮತ್ತು ನಮ್ಮ ಸಾರಿಗೆ ಸಂಘಟನೆಗಳ ಒಕ್ಕೂಟದ ಒಂದು ಪ್ರತಿಭಟನೆಯ ಫಲ ನಮಗೆ ಸುಮಾರು 80% ದೊರಕಿದೆ. ಈಗ ಅವರ ಸುಪುತ್ರಿಯಾದಂಥ ಸೌಮ್ಯ ರಾಮಲಿಂಗಾರೆಡ್ಡಿಯವರು ದಕ್ಷಿಣ ಲೋಕಸಭಾ, ಬೆಂಗಳೂರು ದಕ್ಷಿಣ ಲೋಕಸಭಾ ಕ್ಷೇತ್ರದಲ್ಲಿ ಸ್ಪರ್ಧಿಸ್ತಾ ಇದ್ದಾರೆ. ನಮ್ಮ 32 ಸಂಘಟನೆಗಳ ಎಲ್ಲ ಅಧ್ಯಕ್ಷರುಗಳು ಒಕ್ಕೊರಲ ಒಂದು ತೀರ್ಮಾನವನ್ನು, ನಿರ್ಣಯವನ್ನು ಕೈಗೊಂಡು ಅವರಿಗೆ ಈಗಾಗಲೇ ಬೆಂಬಲವನ್ನು ಸೂಚಿಸಿದ್ದೇವೆ. ನಾವು ಎಲ್ಲ ಸಾರಿಗೆಯಲ್ಲಿ ನಿರತರಾಗಿರ್ತಕ್ಕಂಥ ಮಾಲೀಕರಾಗಿರ್ಬೋದು, ಚಾಲಕರಾಗಿರ್ಬೋದು, ಮತ್ತು ಅದರ ಒಂದು ಸ್ಪೇರ್ ಪಾರ್ಟ್ಸ್ ಮಾರುವಂಥವರಾಗಿರ್ಬೋದು, ಮೆಕ್ಯಾನಿಕ್ಗಳಾಗಿರ್ಬೋದು, ಅಥವಾ ಇನ್ನುಳಿದ ಎಲ್ಲ ಇವರನ್ನು ನಾವು ಕೇಳ್ಕೊಳ್ಳೋದಿಷ್ಟೇ. ಶಾಲಾ ವಾಹನದ ಚಾಲಕರಾಗಿರ್ಬೋದು, ಮಾಲೀಕರಾಗಿರ್ಬೋದು, ಟ್ಯಾಕ್ಸಿ ಚಾಲಕರಾಗಿರ್ಬೋದು, ಮಾಲೀಕರಾಗಿರ್ಬೋದು, ಗೂಡ್ಸ್ ವಾಹನದ ಚಾಲಕರಾಗಿರ್ಬೋದು, ಮಾಲೀಕರಾಗಿರ್ಬೋದು, ಎಲ್ಲರಿಗೂ ಒಂದು ರೀತಿಯಲ್ಲಿ ಬೇಡಿಕೆಗಳನ್ನು ಒಂದಲ್ಲ ಒಂದು ರೀತಿಯಲ್ಲಿ ಈಡೇರಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಆ ಕಾರಣ ಅವರ ಒಂದು ಬೆಂಬಲಕ್ಕೆ ದಕ್ಷಿಣ ಬೆಂಗಳೂರು ಕ್ಷೇತ್ರದಲ್ಲಿ ನಿಂತಿರ್ತಕ್ಕಂಥ, ಲೋಕಸಭಾ ಕ್ಷೇತ್ರದಲ್ಲಿ ನಿಂತಿರ್ತಕ್ಕಂಥ ಅವರ ಸುಪುತ್ರಿಗೆ ಸೌಮ್ಯ ರಾಮಲಿಂಗಾರೆಡ್ಡಿಯವರಿಗೆ ನಮ್ಮ ಸಾರಿಗೆ ಸಂಘಟನೆಗಳ ಒಕ್ಕೂಟ ಬೆಂಬಲವನ್ನು ಸೂಚಿಸುತ್ತೆ. ಎಲ್ಲರೂ ಈ ಉದ್ಯಮದಲ್ಲಿರ್ತಕ್ಕಂಥ ಎಲ್ಲರೂ ಅವರ ಪರವಾಗಿ ನಿಂತು ಇದೇ ತಿಂಗಳ 26ರ ಒಂದು ಪ್ರಜಾಪ್ರಭುತ್ವದ ಹಬ್ಬದಂದು ಅವರ ಬಗ್ಗೆ ಮತವನ್ನು ಚಲಾಯಿಸುವ ಮೂಲಕ ಅವರು ಜಯಶೀಲರನ್ನಾಗಿ ಮಾಡಬೇಕು ಅಂತ ಹೇಳ್ಬಿಟ್ಟು ಎಲ್ಲ ನಮ್ಮ ಸಾರಿಗೆ ಉದ್ಯಮದ ಮಿತ್ರರಲ್ಲಿ, ಚಾಲಕರಲ್ಲಿ ಮತ್ತು ಇನ್ನುಳಿದ ವರ್ಗದವರಲ್ಲಿ ನಾನು ಬೇಡ್ಕೊಳ್ತಾ ಇದ್ದೀನಿ.
ಖಾಸಗಿ ಚಾಲಕರ ಸಂಘಟನೆಗಳ ಒಕ್ಕೂಟದಿಂದ ಜೈ ಭಾರತ ವಾಹನ ಚಾಲಕರ ಸಂಘದ ಅಧ್ಯಕ್ಷರು ಚಂದ್ರಕುಮಾರ್. ಈ ಬಾರಿ ರಾಮಲಿಂಗಾರೆಡ್ಡಿಯವರ ಸುಪುತ್ರಿ ಆದಂಥ ಸೌಮ್ಯ ರೆಡ್ಡಿ ಮೇಡಮ್ ಅವರಿಗೆ ಈ ಬಾರಿ ಮತ ಚಲಾಯಿಸೋಕ್ಕೆ ನಮ್ಮ ಚಾಲಕರ ಪರವಾಗಿ ಎಲ್ಲರಲ್ಲೂ ಬೇಡಿಕೊತಾ ಇದ್ದೀನಿ. ನಮಸ್ಕಾರ.
ನಮಸ್ತೆ, ನಾನು ಮಹಿಳಾ ಆಟೋ ಚಾಲಕಿ. ನಾನು ಬೆಂಗಳೂರಲ್ಲಿ 10 ವರ್ಷದಿಂದ ಗಾಡಿ ಓಡಿಸ್ತಾ, ಆಟೋ ಓಡಿಸ್ತಾ ಇದ್ದೀನಿ. ರಾಮಲಿಂಗಾರೆಡ್ಡಿ ಸಾಹೇಬರು ಪ್ರತಿ 8 ಬಾರಿಗೆ MLA ಆಗಿ ಗೆದ್ದಿದ್ದಾರೆ. ಈಗ ನಮ್ಮ ಸೌಮ್ಯ ರೆಡ್ಡಿಯವರು ನಿಂತಿದ್ದಾರೆ. ಪ್ರತಿಯೊಬ್ಬರು ಮನೆ ಮನೆಗೂ 3 ಓಟು ಅಂದರೆ ಪ್ರತಿಯೊಬ್ಬರೂ ಅವ್ರನ್ನ ರೀಡಿಂಗಲ್ಲಿ ಗೆಲ್ಲಿಸ್ಬೋದು. ಆದರೆ ನಾವು ಆಟೋದವರು, ಒಕ್ಕೂಟದವರು, 32 ಸಂಘಟನೆಗಳು ಅವ್ರಿಗೆ ಎಲ್ಲರೂ ಬಂದು ಕೈ ಜೋಡಿಸಿ ನಾವು ಓಟ್ ಹಾಕ್ತೀವಿ, ಇವಾಗ ನಿಮ್ಮ ಕೈಗೆ ಸಪೋರ್ಟ್ ಮಾಡ್ತೀವಿ ಅಂತ ನಿಂತಿದ್ದಾರೆ. ನಮ್ಮ ಕಾಂಗ್ರೆಸ್ಸಲ್ಲಿ ಏನೇನು ಎಲ್ಪ್ ಆಗಿದೆ ಇಲ್ಲಿ ತನಕ ಅಂತ ಎಲ್ಲ ಗೊತ್ತು. ನಿಮ್ಮ ಕಷ್ಟ ಏನು, ನಿಮಗೆ ಏನು ಅಂತ ಪ್ರತಿ ಯಾರೂ ಕೇಳಿರಲಿಲ್ಲ. BJP ಸರ್ಕಾರ, ಕಾಂಗ್ರೆಸ್ ಸರ್ಕಾರ ಬಂದು ನಮಗೆ ಕೈ ಜೋಡಿಸಿದೆ. ಇವಾಗ ಸೌಮ್ಯ ರೆಡ್ಡಿ ಅವ್ರಿಗೆ ಪ್ರಪ್ರಥಮ ಬಾರಿಗೆ ನಿಂತು 2 ಲಕ್ಷ ರೀಡಲ್ಲಿ ಬರಬೇಕು ಅಂತ ನಾವು ಕೇಳ್ಕೊತಾ ಇದ್ದೀವಿ. ಪ್ರತಿ ನಮ್ಮ ಆಟೋ ಚಾಲಕರು ಅವ್ರಿಗೆ ಕೈ ಜೋಡಿಸಿ ನಿಂತರೆ ನಿಜವಾಗ್ಲೂ ಪ್ರತಿಯೊಬ್ಬರು ಓಟ್ ಹಾಕಿದ್ರೆ ನಿಂತ್ಕೊಂಡು ರೀಡಿಂಗಲ್ಲಿ ಬಂದೇ ಬರ್ತಾರೆ. ಕೈ ಜೋಡಿಸೋಣ, ಗೆಲ್ಸೋಣ.
ಒಬ್ಬ ಮಹಿಳೆ ಆಟೋ ಚಾಲಕಿ ಎನ್ನಲ್ದೆ ಸಾಹೇಬರು ನಾನು ಫೋನ್ ಮಾಡಿದ ತಕ್ಷಣವೇ ಫೋನ್ ಎತ್ತಿ ಏನು ನಿಮ್ಮ ಕಷ್ಟ ಅಂತ ಕೇಳ್ತಾರೆ. ರೆಸ್ಪಾನ್ಸ್ ಅಷ್ಟು ಚೆನ್ನಾಗಿ ಮಾತಾಡ್ತಾರೆ. ಪ್ರತಿಯೊಬ್ಬರು ಆಟೋ ಚಾಲಕರಿಗೆ ಏನು ಪ್ರಾಬ್ಲಮ್ಮು ಅಂತ ನಾನು ಒಂದು ಫೋನ್ ಮಾಡಿ ಹೇಳಿದ ತಕ್ಷಣ ಒಂದು ಕಂಪ್ಲೇಂಟ್ ಆಗಲಿ ಒಂದು ಏನೇ ಆಗಲಿ ಅಷ್ಟು ಪ್ರತಿಕ್ರಿಯೆ ಕೊಡ್ತಾರೆ ನನಗೆ. ಒಂದು ಆಟೋ ಚಾಲಕಿ ನಾನು ಏನು VIP ಮಗಳಲ್ಲ, ಏನೂ ಅಲ್ಲ, ನಾನು ಲೋಕಲ್, ನಿಮ್ಮ ಥರ ನಾನು ಲೋಕಲೇ. ನಮ್ಮ ರಾಮಲಿಂಗಾರೆಡ್ಡಿ ಸಾಹೇಬರು ಅಷ್ಟು ನಮಗೆ ಪ್ರಾಮಾಣಿಕತೆ ಕೊಟ್ಟು ಒಂದು ಫೋನ್ ಮಾಡಿದ ರೆಸ್ಪಾನ್ಸ್ ಮಾಡಿ ಆ ಥರ ನನಗೆ ನಂಬಿಕೆ ಆದ ಮಾತುಗಳು ಕೊಡ್ತಾರೆ. ಅಷ್ಟೇ ಮಾತುಗಳು ಕೊಟ್ಟಿದ್ದವೆಲ್ಲ ಉಳಿಸ್ಕೊಂಡಿದ್ದಾರೆ. ಸೌಮ್ಯರೆಡ್ಡಿಗೆ ವೋಟ್ ಮಾಡಿ ಅವ್ರನ್ನ ಗೆಲ್ಲಿಸಿ ಅಂತ ಕೇಳ್ಕೊತಾ ಇದ್ದೀನಿ.
ನಮಸ್ತೆ, ನಮ್ಮ ಹೆಸರು ಪ್ರಭಾವತಿ ಅಂತೇಳಿ, ಪೀಸ್ ಆಟೋ ಮಹಿಳೆ ಘಟಕ ಅಧ್ಯಕ್ಷರು. ಈ ಬಾರಿ ರಾಮಲಿಂಗಾರೆಡ್ಡಿ ಮಗಳು ಸೌಮ್ಯರೆಡ್ಡಿಯವರು ಎಲೆಕ್ಷನ್ ನಿಂತ್ಕೊಂಡಿದ್ದಾರೆ. ದಯವಿಟ್ಟು ಪ್ರತಿಯೊಬ್ಬರೂ ಓಟು ಚಲಾಯಿಸಿ ಅಂತ ಕೇಳ್ತಾ ಇದ್ದೀರಿ. ಯಾಕೆ ಅಂದರೆ ಕಳೆದ ಬಾರಿ ಅವರಿಗೆಲ್ಲ ನಾವು BJP vote ಹಾಕಿದ್ರಿ, ಅದರಲ್ಲಿ ಏನೂ ಮಾಡಲಿಲ್ಲ. ಈ ಸರಿ ರಾಮಲಿಂಗಾರೆಡ್ಡಿ ಸಾಹೇಬರು ಈ ಸರಿ ನಮ್ಗೆ ಬೆಂಬಲ ಕೊಟ್ಟಿದ್ದಾರೆ. ರ್ಯಾಪಿಡ್ ಬೈಕೆಲ್ಲ ನಿಲ್ಲಿಸ್ತೀನಿ ಅಂತೇಳಿ ನಮ್ಗೆ ತುಂಬ ಖುಷಿಯಾಗಿದೆ. ಸ್ಟಾರ್ಟಿಂಗಿಂದ ಇಲ್ಲಿವರೆಗೂ ನಮಗೆ ಅವರು ಬೆಂಬಲವಾಗಿದ್ದಾರೆ. ಯಾವ ಸಚಿವರು ಇಲ್ಲಿವರೆಗೂ ಇಷ್ಟು ಸಪೋರ್ಟ್ ಯಾರೂ ಮಾಡಿಲ್ಲ. ಬಟ್ ಫಸ್ಟು ಟೈಮು ನಮ್ಮ ಒಕ್ಕೂಟದಲ್ಲಿ ಬಂದು ಕುತ್ಕೊಂಡು ನಮ್ಮ ಅಣ್ಣ ತಮ್ಮಂದ್ರ ಥರ ಕುತ್ಕೊಂಡು ಅವರು ನಮಗೆ ಒಬ್ಬ ತಂದೆ ಸ್ಥಾನದಲ್ಲಿ ನಮ್ಮ ದಾರಿದೀಪ ಆಗಿ ಬರ್ತಾ ಇದ್ದಾರೆ. ಹಾಗಾಗಿ ಅವ್ರ ಮಗಳು ಸೌಮ್ಯರೆಡ್ಡಿ ಅವರು ಎಲೆಕ್ಷನ್ ನಿಂತ್ಕೊಂಡಿದ್ದಾರೆ. ದಯವಿಟ್ಟು ಪ್ರತಿಯೊಬ್ಬ ಹೆಣ್ಮಕ್ಳು ಅವ್ರಿಗೆ ಓಟ್ ಹಾಕಬೇಕು ಅಂತೇಳಿ ಈ ಮೂಲಕ ಕೇಳ್ತಾ ಇದ್ರಿ. ನಮ್ಮ ಒಕ್ಕೂಟ ಸಮೇತ ಅವ್ರಿಗೆ ಬೆಂಬಲ ಕೊಡ್ತಾ ಇದೆ. ಅದರಲ್ಲೂ ನಾವು ಹೆಣ್ಮಕ್ಳು ಪೀಸ್ ಆಟೋದಲ್ಲಿ ತುಂಬ ಜನ ಇದ್ದೀರಿ. ಅವರು ಅವ್ರ ಕುಟುಂಬದವ್ರು ಪ್ರತಿಯೊಬ್ಬರೂ ಸೌಮ್ಯರೆಡ್ಡಿ ಅವ್ರಿಗೆ ಸಪೋರ್ಟ್ ಮಾಡಬೇಕು ಅಂತೇಳಿ, ಜಯಶೀಲಾಗಿ ಮಾಡಬೇಕು ಅಂತೇಳಿ ಈ ಮೂಲಕ ಕೇಳ್ತಾ ಇದ್ದೀನಿ. ನಮಸ್ತೆ.
ನಮಸ್ತೆ, ನನ್ನ ಹೆಸರು ಪರಮೇಶ್ವರಿ ಅಂತ. ನಾನು ಪೀಸ್ ಆಟೋದಲ್ಲಿ ಮಹಿಳಾ ಕಾರ್ಯದರ್ಶಿ. ರಾಮಲಿಂಗಾರೆಡ್ಡಿ ಸಾಹೇಬ್ರು ಅವರು ನಮಗೆ ತುಂಬ ಹೆಲ್ಪ್ ಮಾಡಿದ್ದಾರೆ. ಆಟೋ ಚಾಲಕರಿಗೆ ಒಳ್ಳೆ ಗುಡ್ ನ್ಯೂಸ್ ಕೊಟ್ಟಿದ್ದಾರೆ. ಅವರ ಪರವಾಗಿ ಸೌಮ್ಯರೆಡ್ಡಿ ಮೇಡಮ್ ಅವರು ನಿಂತಿದ್ದಾರೆ. ಸೊ ಎಲ್ಲರೂ ದಯವಿಟ್ಟು ನೀವು ನಿಮ್ಮ ಕುಟುಂಬಸ್ಥರು ಎಲ್ಲರೂ ಸೌಮ್ಯರೆಡ್ಡಿ ಮೇಡಮ್ ಅವ್ರಿಗೆ ಮತ ನೀಡಿ ಅಂತ ಪ್ರಾರ್ಥಿಸಿಕೊಳ್ಳುತ್ತೇನೆ.